ಓವರಾಗೆಲ್ಲ ಮಾತಾಡಬೇಡ ಹರ್ಷಿತಾ.
ಅವಳ ಮನೆಗೆ ನಾನು ಬಂದಿದ್ದೀನಿ ಅಂತಂದ್ರೆ ಅವಳು ನನ್ನ ಚೆನ್ನಾಗಿ ನೋಡ್ಕೊಬೇಕು. ನಾನು ಸುಮ್ಮನೆ ತಾನೇ ಅಂದಿದ್ದು. ಏನಕ್ಕೆ ಹಂಗೆಲ್ಲ ಮಾಡ್ತಾ ಇದೀಯಾ? ಅಲ್ಲ, ಇವಾಗ ಏನಂತೆ ಅಂತ ಜಸ್ಟ್ ನಾನು
ನೋಡಿ, ನಮ್ಮ ಮನೆಗೆ ಬಂದಿದ್ದೆ, ಖುಷಿ ಸುಮ್ಮನೆ ಇದ್ಬಿಡು.
ಏ ವಿನು, ಆಫ್ ಮಾಡೆ, ಆಫ್ ಮಾಡೋ ನಿಮಿಷ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ, ಡೈಲಿ ವ್ಲಾಗು. ಸೊ ಇವತ್ತು <clears throat> ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ದೀನಿ, ಅಂದರೆ ಅಜ್ಜಿ ಮನೆಗೆ ಹೋಗಿ ಆಮೇಲೆ ಅತ್ತೆ ಮನೆಗೆ ಹೋಗ್ತೀನಿ. ಸೊ ನಾಳೆ ಒಂದು ಸ್ಪೆಷಲ್ ಫಂಕ್ಷನ್ ಇದೆ ನಮ್ಮ ಫ್ಯಾಮಿಲಿನಲ್ಲಿ. ಸೊ ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಆ ಒಂದು ಇವೆಂಟಿಗೆ. ಸೊ ನಾಳೆ ಹೇಳ್ತೀನಿ ನಾನು ಏನದು ಇವೆಂಟ್ ಅಂತ ಅಂದ್ಬಿಟ್ಟು. ಇವತ್ತು ಏನೂ ಹೇಳೋದಕ್ಕೆ ಹೋಗಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದೇನು ಅಂತ ಅಂದ್ಬಿಟ್ಟು ರಿವೀಲ್ ಮಾಡ್ತೀನಿ ನಿಮ್ಮೆಲ್ಲರಿಗೂ. ಸೊ ಒಂಥರ ಖುಷಿ ಆಗ್ತಾಯಿದೆ, ತುಂಬ ದಿನದಿಂದ ಅಂದ್ಕೊಂಡಿದ್ದಿದ್ದು ಇವಾಗ ಆಗ್ತಾಯಿದೆ. ಸೊ ಫ್ಯಾಮಿಲಿನಲ್ಲಿ ಏನಾದರೂ ಒಂದು ಫಂಕ್ಷನ್ ನಡೆಯುತ್ತೆ ಅಂದರೆ ಆಬ್ವಿಯಸ್ಲಿ ಎಲ್ಲರಿಗೂ ಖುಷಿ ಇದ್ದೇ ಇರುತ್ತಲ್ವಾ? ಸೊ ನನಗೂ ಅದೇ ಥರನೇ. ಆ್ಯಂಡ್ ಮೇಯ್ನಾಗಿ ನನಗೆ ಫಂಕ್ಷನ್ಸು ಮತ್ತು ಏನಾದರೂ ಇವೆಂಟ್ಸ್ ಇತ್ತು ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಟೆಂಡ್ ಮಾಡೋದಕ್ಕೆ. ಸೊ ಸ್ವಂತ ಫ್ಯಾಮಿಲಿನಲ್ಲೇ ಆಗ್ತಾಯಿದೆ ಅಂತಂದರೆ I am very happy. So ಅದೇನು ಅಂತ ಅಂದ್ಬಿಟ್ಟು ನಾನು ನಾಳಿನ ವ್ಲಾಗಲ್ಲಿ ರಿವೀಲ್ ಮಾಡ್ತೀನಿ. ಸೊ ಇವತ್ತೇನಾಗಿರುತ್ತೆ ಅಂತಂದರೆ ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತೀನಿ, ಅದೇ ನಂದಿನಿ ಅಕ್ಕ ಮನೆಗೆ. ಪಾಪು ಆಗಿದೆಯಲ್ಲ, ಸೊ ಅವ್ರನ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಎಲ್ಲಿ ಹೋಗ್ತೀನಿ, ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಿ. ರೆಡಿ ಆಗಬೇಕು, ಹಾಗೆ ನಿಮ್ಮ ಜೊತೆ ಮಾತಾಡಿಕೊಂಡು ರೆಡಿ ಆಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ let's start the video. So ready ಆಗ್ತಾ ಆಗ್ತಾ ಮಾತಾಡ್ತೀನಿ ನಿಮ್ಮ ಹತ್ರ. ಇಲ್ಲಿ ಫಸ್ಟ್ ನಾನು ಯೂಸ್ ಮಾಡ್ತಿರೋದು ಡಾಟ್ ಆ್ಯಂಡ್ ಕೀ ಮಾಯ್ಶ್ಚರೈಸರು. ಸೊ ಇದು ತುಂಬ ಚೆನ್ನಾಗಿದೆ, ಬಟ್ ಆದರೂ ನನಗೆ ಈ ಮೋಲೆನಷ್ಟು ಇದು ಇಂಪ್ರೆಸ್ ಮಾಡಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಇದನ್ನೇ ಹಚ್ಕೊತೀನಿ, ವೇಸ್ಟ್ ಮಾಡಬಾರ್ದಲ್ವ ಅದಕ್ಕೆ. ಸೊ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತಂದರೆ ನಮ್ಮ ಅತ್ತೆ ಮನೆಗೆ, ಅಂದರೆ ನಂದಿನಿ ಅಕ್ಕ ಮನೆಗೆ. ಏನಕ್ಕೆ ಅಂದರೆ ಗೊತ್ತಿರುತ್ತೆ ನಿಮಗೆಲ್ಲರಿಗೂ, ಪಾಪು ಇದೆ ಅಲ್ಲ, ಪಾಪು ನೋಡೋದಕ್ಕೆ ತುಂಬ ದಿನದಿಂದ ಅನ್ಕೊತಿದ್ದೆ ಹೋಗ್ಬೇಕು ಹೋಗ್ಬೇಕಂತ. ಅವಳು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಆಲ್ರೆಡಿ, ಇವಾಗ 6 ಮಂತ್ಸ್ ಆಗಿಬಿಟ್ಟಿತ್ತೆ. ನಾನು 2 ಮಂತ್ಸು 3 ಮಂತ್ಸ್ ಇದ್ದಾಗ ಹೋಗಿದ್ದಿದ್ದು, 2 ಮಂತ್ಸ್ ಹಾಂ ಏನೋ ಇದ್ದಾಗ ಹೋಗಿದ್ದಿದ್ದು. ಮತ್ತು ಹೋಗೋದಕ್ಕಾಗಲಿಲ್ಲ. ಲಾಸ್ಟ್ ವೀಕೆಲ್ಲ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಈ ವಾರ ಹೋಗೋಣ ಅಂತ. ಹೆಂಗೂ ನಾಳೆ ಫಂಕ್ಷನ್ ಇದೆಯಲ್ಲ, ಸೊ ಅಲ್ಲೇ ಮಾತಾಡ್ಸ್ದಂಗೆ ಆಗತ್ತೆ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಯೂಸ್ ಮಾಡ್ತಿದ್ದೀನಿ eyebrow pencil, I mean lip liner eyebrow pencil ಥರ ಯೂಸ್ ಮಾಡ್ತಿದ್ದೀನಿ. It is okay.
ಶಿಟ್, ಐಬ್ರೋನೇ ಮಾಡಿಸಿಲ್ಲ ನಾನು, ಈಗ ಹೋಗಿ ಮಾಡಿಸ್ಬೇಕು. So next eyeliner. So last ವೀಕೆ ಹೋಗಬೇಕಾಯಿತು ನಂದಿನಿ ಅಕ್ಕ ಪಾಪು ನೋಡೋದಕ್ಕೆ, ಬಟ್ ತುಂಬ ಮಳೆ ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಅದಾದಮೇಲೆ ಹೆಂಗೋ ಈ ವೀಕ್ ಹೋಗ್ತೀನಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಸೊ ಇವಾಗ ಹೋಗ್ತಾಯಿದ್ದೀನಿ, ಒಂಥರ ಎಕ್ಸೈಟೆಡ್ ಪಾಪು ನೋಡೋದಕ್ಕೆ. ಸೊ ಇವತ್ತಿನ ಲುಕ್ ತುಂಬ ಮಿನಿಮಲ್ ಆಗಿರುತ್ತೆ, ತುಂಬ ಜಾಸ್ತಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, because ಹೋಗಿ ಅಲ್ಲಿ ಸ್ಟೇ ಆಗೋದಷ್ಟೇ ನೆನ್ನೆ ಇರೋದು. ಸೊ ಅದಕ್ಕೆ ಈಗ ನಾನು ಯೂಸ್ ಮಾಡ್ತಿದ್ದೀನಿ ಲಿಪ್ ಕಲರ್ ಜುಡಿಯೋದು. ಇದು ಒಂಥರ ಚೆನ್ನಾಗಿದೆ ಲಿಪ್ ಕಲರ್. ಹಾಕಿದ್ದೀವೋ ಇಲ್ವೋ ಅಂತ ಅನ್ನಿಸ್ಬೇಕು. And next I am using this perfume, perfume ಅಲ್ಲ, ಡಿಯೋಡ್ರೆಂಟ್ ಫ್ರಮ್ ಜುಡಿಯೋ. ನಿನ್ನೆ ತಾನೇ ಹೋಗಿ ತೊಗೊಂಡು ಬಂದ್ವಿ, because ಖಾಲಿ ಆಗಿಬಿಟ್ಟಿದೆ, ಎಲ್ಲ ಖಾಲಿ ಆಗಿಬಿಟ್ಟಿದೆ, ಅಷ್ಟೊಂದು ಯೂಸ್ ಮಾಡ್ತೀವಿ ನಾವು. So yeah, I am done. Hair ಒಂದು ಬಚ್ಕೊಳ್ಬೇಕು, ಫುಲ್ ಆಯ್ಲಿ ಆಯ್ಲಿ ಆಗಿಬಿಟ್ಟೈತೆ. ನಂಗೆ ಇದೇ ಆಗಲ್ಲ, ಆಯ್ಲಿ ಆಯ್ಲಿ ಆಗಿಬಿಟ್ರೆ ನಂಗೆ ಒಂಥರ ಇರಿಟೇಷನ್ ಆಗ್ತಿರುತ್ತೆ ತಲೆ, ಯಾವಾಗಲೂ ಡ್ರೈ ಇರ್ಬೇಕು ನನಗೆ. ಸೊ ನಾಳೆ ಫಂಕ್ಷನ್ ಇದೆಲ್ಲ, ನಾಳೆಗೆ ತಲೆಗೆ ಸ್ನಾನ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವತ್ತು ಮೈಗೆ ಸ್ನಾನನೇ ಮಾಡಿಕೊಂಡೆ. ಆದರೂ ಆಯ್ಲಿ ಆಯ್ಲಿ ಇದೆ, ನೋಡೋಣ ಯಾವ ಥರ ಬಾಚ್ಕೊಳ್ಬೋದು ಅಂತ ಅಂದ್ಬಿಟ್ಟು. ಸೊ ಯಾ, ಅಷ್ಟೇ. ತಲೆ ಬಾಚ್ಕೊಂಡ್ಮೇಲೆ ಮತ್ತೆ ಹೊರಡಬೇಕು. ಅಲ್ಲೋದ್ಮೇಲೆ ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಈಗ ಫಸ್ಟ್ ಹೋಗಿ ಐಬ್ರೋ ಮಾಡಿಸ್ಕೊಂಬಂದ್ಬಿಡೋಣ. ಐಬ್ರೋ ಮಾಡಿಸೇ ಇಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಸೊ ನಾಳೆ ಫಂಕ್ಷನ್ ಇದೆ ಅಲ್ಲ, ಸೊ ಮಾಡಿಸೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ ಐಬ್ರೋ ಮಾಡಿಸ್ಕೋಗೋಣ, ಹೆಂಗಿರುತ್ತೆ ನೋಡೋಣ. ಸೊ ಗೈಸ್, ನಂದಿನಿ ಅಕ್ಕ ಮನೆಗೆ ಇವಾಗ ಹೋಗ್ತಾ ಇದ್ದೀವಿ.
ಮಮ್ಮ ತೆಗಿಲೇ ಇಲ್ಲ ಮಧ್ಯಾಹ್ನ ಬಂದಾಗ.
ನೀವು ಬೇಡ ಬೇಡ ಅಂತೀರಲ್ಲ, ಅದಕ್ಕೆ ನಾನು ಬೇಡ. ಸೊ ಇವಾಗ ಹೋಗ್ತಾ ಇದ್ದೀವಿ, ಈಗಲೇ ಬಂದಿದ್ದು ಆ್ಯಕ್ಚುಲಿ. ಅಷ್ಟೇ 6:30 ಆಗಿದೆಯಾ? 6:30 6:45 ಆಗಿದೆ.
ಆಯ್ತು, 6:20.
ಎಲ್ಲ ಎತ್ಕೊಂಡ್ಬಿಟ್ಟೈತೆ.
ಎಲ್ಲ ಎಣ್ಣೆ ಹಾಕ್ತಿ.
ಏ ಕೂದಲು ಮುಖಕ್ಕೆ ಬರುತ್ತೆ, ಅದಕ್ಕೆ ಡೈಲಿ ಎಣ್ಣೆ ಹಚ್ಬಿಡೋದು.
ಆಗ ಅಲ್ಲಿ ಮಗನೇ
ಇಲ್ಲ
ನೀ ಹಂಗೆ ಹಿಡ್ಕೊಂಡ್ರೆ ಆಗಲ್ಲ.
ಅಮ್ಮ.
ಈಗ ನೋಡು,
ಅಲ್ಲಿ ಅಲ್ಲೋಡು ಅತ್ತೆನ.
ಹಾಯ್ ಮಾಡು, ಹಾಯ್ ಎಲ್ಲರಿಗೂ ಹಾಯ್. ಅಲ್ಲ ಹಾಯ್ ಮಾಡು, ಹಾಯ್.
ಯಾಕೆ ಈ ಥರ ಹಿಂಸೆ ಕೊಡ್ತಾರೆ ನನಗೆ ಅಂತ.
ನೋಡು, ಮೊಬೈಲ್ ಕೊಡಿಲಿ, ಹೇಳ್ತೀನಿ
ಎಲ್ಲಿ?
ಎಷ್ಟು ನೀಟಾಗಿ ನೋಡ್ತಾಳೆ ನೋಡು.
ಯಾರದು? ಯಾರು? ಕ್ಯೂಟಿ ಪೈ ಹೆಂಗ್ ನೋಡ್ತಾಳೆ ನೋಡು.
ರಿಯಾಕ್ಷನ್ ಮಾಡಲ್ಲ.
ಹಾಯ್ ಮಾಡು.
ವಿಡಿಯೋ ಮೊಬೈಲ್ ಆನ್ ಇದ್ದಾಗ, ವಿಡಿಯೋ ಆನ್ ಇದ್ದಾಗ ಏನು ರಿಯಾಕ್ಷನ್ ಮಾಡಲ್ಲ, ಏನು ಆಕ್ಷನ್ ಕೂಡ ಮಾಡಲ್ಲ, ಸೌಂಡ್ ಕೂಡ ಮಾಡಲ್ಲ.
ಹಾಯ್. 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 ಸೈಲೆಂಟ್ ಕೂತವಳೆ.
ನೋಡ್ತಾಳೆ.
ಏ, ಈ ಲೈಟ್ ಹಾಕು, ಅವಳು ವಿಡಿಯೋ ಮಾಡ್ತಾಳೆ.
ಇರ್ಲಿ ಇರ್ಲಿ.
ಲಕ್ಷ್ಯ.
ದೂರಿ ದೂರಿ ತುಕ್ಕಮ್ಮ ಅಂತ.
ಲಕ್ಷ್ಯ.
ಬಾಯಿಗೆ ತುತ್ತೂರಿ.
ಎಲ್ಲರೂ ಹೆಬ್ಬೆಟ್ಟು ಹಾಕೊಂಡ್ರೆ ಈ ಮೇಡಮ್
ಹೆಬ್ಬೆರಳು ಹಾಕೊಳ್ಳೋದು.
ಇದು ತೋರ್ ಬೆರಳು ಹಾಕೊಳ್ಳೋದು.
ಹ್ಮ್.
ಲಕ್ಷ್ಯ.
ಯಾರಿಗೂ ನಾನು ಬೆರಳು ತೋರ್ಸಲ್ಲ, ನನ್ನ ಬೆಟ್ಟು ನಾನೇ ಬಾಯಿಗೆ ಇಟ್ಕೋತೀನಿ ಅಂತ. ತೆಗಿ ತೆಗಿ ಮತ್ತೆ.
ಮಾತಾಡೋ ಹತ್ರ ಟು ಟು ಇಲ್ಲಿ.
ನೋಡಲಿ.
ನೋಡ ನೋಡ.
ಯಾರಮ್ಮ?
ಅವಳಿಗವಳೆ ಆಟ ಆಡ್ಸ್ಕೊಂತಾಳೆ, ಅವಳಿಗವಳೆ ಇರ್ತಾಳೆ.
ಮೇಡಮ್, ಅವಳಿಗೆ ಮೊಬೈಲ್ ತೋರಿಸ್ಬಾರ್ದು. ಮೊಬೈಲ್ ತೋರಿಸಿದ್ರೆ ಹಂಗೆ ಸ್ಟಾಪ್ ಆಗ್ಬಿಡ್ತಾಳೆ.
ಹಾ.
ಕಣ್ಣು.
ಸುಮ್ಮನೆ ಅದನ್ನೇ ನೋಡ್ತಾ ಇರ್ತಾಳೆ, ಏನು ಆಕ್ಷನ್ ಮಾಡಲ್ಲ.
ಯಾಕೆ ಈಜಾಡತ್ತಲ್ಲ?
ಮುಂದಕ್ಕೆ ಬರಕ ಅದಿಲ್ಲ, ಆಗಲ್ಲ.
ಅಲ್ಲ, ಆಗಲ್ಲ, ನೆಲ ಆಗಿದ್ರೆ ಗಡ್ಡೆ ಹೊಡೆದೋಗ್ಬಿಟ್ರೆ ಏನ್ ಮಾಡ್ದೆ?
ನಾವು ನೆಲದಲ್ಲಿ ಬಿಟ್ರೆ ಗಡ ಗಿಡ ಹೊಡೆದ್ಬಿಟ್ಟು ಭಯ.
ಹೌದು.
ಈಗ ಅನ್ಕೋತಾಳೆ ಮಕನ.
ಮಲ್ಗಿದಾಗ ನನಗೂ ಅಮ್ಮಗೂ ನಿದ್ದೆಗೆಡಿಸ್ತಾಳೆ. ಹೆಂಗೇಳು?
ಈ ದಬಕ ದಬಕ ಮಲ್ಕೊಳ್ಳೋದು.
ಅಳಲ್ಲ, ಎದ್ದು ಸುಮ್ಮನೆ ಎದ್ದೊಳೋದಲ್ಲ, ಎದ್ದೊಳೋದು. ಇವಾಗ ಮಲ್ಕೊಂಡಿದಾಗ ಎದ್ಲಲ್ಲ, ಹಂಗೆ ಎದ್ದೊಳೋದು. ಇಲ್ಲ ಅಂದ್ರೆ ದಪ್ಪ ಅಂತ ತಲೆ ಇಡೋದು,
ಹ್ಮ್ ಇಡೋದು.
ಹೌದಾ?
ಹಾ.
ಪಿಸಿತಾವಳು ಪಿಸಿತಾವಳು.
ಚಿನ್ನ.
ದಿಂಬಿಂದ ಆಚೆ ಬಂದ್ಬಿಡೋದು, ಇಲ್ಲ ದವಾಕೊಂಡು ಮಲ್ಗ್ಬಿಡೋದು, ಆ ಥರ. ಇಲ್ಲ ನಾನು ಎತ್ತಿ ಮಲಗ್ಸೋದು, ಇಲ್ಲ ಅಮ್ಮ ಎತ್ತಿ ಮಲಗ್ಸೋದು. ನಾನಂತೂ 2 ಅವರ್ಸ್ ಒನ್ಸ್ ಎದ್ದೊಳ್ತೀನಿ ಅವಳು ಫೀಡ್ ಮಾಡೋಕೆ. ಅವಾಗ ಎತ್ತಿ ಮಲಗಿಸ್ಕೊತೀನ.
ಹೋಟ್ಲು ಅಳಗಿಳಲ್ಲ. ಈಗ ನಿದ್ದೆಗಂಡ್ಲೆ ತಲೆ ಎತ್ತುತ್ತಾಳೆ.
ಆಮೇಲೆ ನಿದ್ದೆಗಣ್ಣಲ್ಲಿ
ಕಣ್ಣು ಹಿಂಗೆ ಮುಚ್ಚಿರ್ತಾಳೆ, ತಲೆ ಎತ್ಕೊಂಡು.
ನಿದ್ದೆಗಣ್ಣಲ್ಲೇ ಅಂತ ಇರೋದು, ಸುಮ್ಮನೆ ಹಂಗ ಅಂತ ಇರೋದು.
ಚಿನ್ನ.
ನೋಡಿಲಿ ನೋಡಿಲಿ.
ಟುಟ್ಟಿ.
ಸೊ ಗೈಸ್, ನನ್ನ ನಿವೇದಿತ ಮನೆಗೆ ಬಂದಿದ್ದೀವಿ, ನೋಡೋಣ ಏನು ಮಾಡ್ತವ್ರೆ ಅಂತ.
ಏನು ಮಾಡ್ಬೇಕತ್ತಾಯಿ.
ಎಷ್ಟು ಡೌ ಮಾಡ್ತೀರಾ ಅಂದ್ರೆ, ಎಷ್ಟು ಡೌ ಮಾಡ್ತೀರಾ ಅಂದ್ರೆ. ಹಾಯ್ ಮಾಡು.
ಊರಿಗೆ ಬಂದ್ರೆ ಅವ್ರು ಮಾತಾಡ್ಸ ಹರ್ಷಿತಾ.
ಹಾ?
ಊರಿಗೆ ಬಂದ್ರಲ್ಲ ಅವ್ರು ಮಾತಾಡ್ಸ, ಏನಕ್ಕೆ ಬಂದಿದ್ದಾರೆ ಏನು ಅಂತ ಮಾತಾಡ್ಸೆ. ಮಾತಾಡ್ಸೆ.
ಓ, ಪ್ರಮೋಷನ್. ಏ, ಪ್ರಮೋಷನ್ ಎಲ್ಲ ಇಲ್ಲಪ್ಪ.
ಓನ್ಲಿ ಪೇಡ್ ಪ್ರಮೋಷನ್ ಅಷ್ಟೇ.
ಊರಿಗೆ ಬಂದ್ರೆ ಓ ಯಾ ಅದೇ ನೀನ್ ಏನೋ ನನ್ನ ಫೋಟೋ ಶೂಟ್ ಮಾಡ್ತೀಯಾ?
ಯಾರ್ದು ತೆಗಿ, ಶ್ವೇತಂದೆ ತೆಗಿ.
ಅಲ್ಲ, ನಾವು ಸ್ಪೆಷಲ್ ಇವೆಂಟ್ಗೆ ರೆಡಿ ಮಾಡ್ಕೊತಾ ಇದ್ರೆ ಇಲ್ಲಿ ಅಕ್ಕ ಅವರು ಹೆಲ್ಪ್ ಮಾಡೋದು ಬಿಟ್ಟು ಮುಕ್ತಾವ್ರೆ.
ಫಸ್ಟು ಊಟ, ಆಮೇಲೆ ಕೆಲಸ.
ಫಸ್ಟು ಊಟ, ಬಟ್ ಕೆಲಸ ಮಾಡಿದ್ಮೇಲೆ ಊಟ ಮಾಡ್ಬೋದಲ್ಲ. ಅದು ನನ್ನ ಜೊತೆ ಊಟ ಮಾಡ್ಬೋದಾಗಿತ್ತಲ್ಲ.
ನೀವು ಮಾಡ್ತೀರ ರಾತ್ರಿ 10 ಗಂಟೆಗೆ.
ಅಲ್ಲ, ನೀವು ಊಟ ಮಾಡೋದು ವಿಡಿಯೋ ಮಾಡ್ಕೊಂಡ್ ನೋಡಿಲಿ.
ಹಾ, ನೋಡಿ.
ನನ್ನ ಬಿಟ್ಟು ನೀವು ಮಾಡ್ಕೊಳ್ಳೇನೋ ಅಲ್ಲೇ ಕಿರಿತಾವನಿ.
ಶ್ವೇತಾ ಅಂತೂ ಫುಲ್ ತಲೆ ಕೆಡ್ಸ್ಕೊಂಡ್ಬಿಟ್ಟವಳೆ. ಏನ್ ಎತ್ಕೊಳ್ಳಿ, ಏನ್ ಬೀಳ್ಲಿ, ಹುಚ್ಚಿ ಆಗ್ಬಿಟ್ಟವಳು ಅವಳಂತೂ.
ನಿನ್ ಕೈ ತೋರ್ಸೆ.
ಏನ್ ಸ್ಪೆಷಲ್ ಇವೆಂಟ್ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲ ಬಿಚ್ಬಿಟ್ಟಿದ್ದೀನಿ, ಎಲ್ಲ ಬಿಚ್ಬಿಟ್ಟಿದ್ದೀನಿ.
ಚೆನ್ನಾಗದ, ಚೆನ್ನಾಗದ ನೋಡಿದ, ಚೆನ್ನಾಗದ.
ಹೇಳೆ ನೀನು, ಏನ್ ಸ್ಪೆಷಲ್?
ಹಾಂ ಹಾಂ, ನೀವೇನೋ ಏನು ಸ್ಪೆಷಲ್ ಇವೆಂಟ್ ಅಂತ ನೀವೇ ನೋಡಿ ಕಮೆಂಟ್ ಮಾಡಿ.
ನೀವೇ ನೋಡಿ ಅಲ್ಲ,
ಸಾರಿ ಸಾರಿ ಸಾರಿ, ಏನದು? ಗೆಸ್ ಮಾಡಿ.
ಗೆಸ್ ಮಾಡಿ.
ಹಾಂ, ಏನು ನಾಳೆ ಏನು ಸ್ಪೆಷಲ್ ಇವೆಂಟ್ ಅಂತ ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿ, ಓಕೆನಾ?
ಆ ಕಮೆಂಟ್ ಮಾಡೋಷ್ಟಲ್ಲಿ ಆಗೋಗಿರುತ್ತೆ ಬಿಡು, ಗೊತ್ತಾಗ್ಬಿಟ್ಟಿರುತ್ತೆ ಬಿಡು.
ಇಲ್ಲ.
ಇವತ್ತೇ ಬುಷ್ ಮಾಡ್ತೀಯಾ?
ನಾನು ಬಂದಾಯ್ತು, ಬೇಗ ಇದಾಯ್ತು.
Full preparation,
ಇನ್ನ ಈಗ start ಆಗಿರೋದಮ್ಮ match.
full preparation.
Shit,
ಈ ಅಕ್ಕ ನೋಡಿ ಎಂತ ಆಯ್ತು?
ಏನೋ ತರೋದ್ ಮರ್ತೋದೆ ಅನ್ಕೊಂಡೆ. ಟವಲ್ ತರೋದ್ ಮರ್ತೋದೆ.
ಏ, ನಮ್ಮೇಲೆ ಟವಲ್ ಇಲ್ವಾ?
I use my own towel. ನಮ್ಮ ಮನೇಲಿ ಅದೊಂದು ರೂಲ್ ಮಾಡಿಬಿಟ್ಟಿದ್ದಾರೆ. ಸೊ ಗೈಸ್, ಎಲ್ಲರೂ ಎತ್ತಿಟ್ಕೊತಾ ಇದ್ದಾರೆ, ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಏನಕ್ಕೆ ಅಂದ್ಬಿಟ್ಟು ನೀವು ಒಂದ್ಸತಿ ಕಮೆಂಟ್ ಅಲ್ಲಿ ಹಾಕಿ, ಅಂದರೆ ಗೆಸ್ ಮಾಡಿ ಅಷ್ಟೇನೆ. ಸೊ ಎಲ್ಲ ಎತ್ತಿಟ್ಕೊಂಡಾಯ್ತು, ಇನ್ನೇನು ಇಲ್ಲ. ಎಲ್ಲ ಎತ್ತಿಟ್ಕೊಂಡನೆ ನಿವೇತ?
ಎತ್ತಿಕೊಂತ ಇದೀನಿ, ಗೊತ್ತಲ್ಲ, ಪ್ರಿಪ್ರೇಷನ್ ಮಾತ್ರ ಮುಗಿಯಲ್ಲ, ಎತ್ತಿಕೊಂತ ಇದೀನಿ.
ಬೇಗ ಬರ್ಷಿ. ಹಾಂ, ಇಲ್ಲಿಲ್ಲ, ನಾನು ಇದು ತಗೊಳಕ್ ಬರ್ತೀನಿ, ಬಟ್ಟೆ ಇಸ್ಕೊಳಕ್ಕೆ ಅವಾಗಲೇ ಬರಂಗಿದ್ವಿ ಬಾ.
ಇದು ತಗೊಂಡಿದ್ಯಾ ಎಕ್ಸ್ಟೆನ್ಷನ್ನು?
ಇನ್ನು ಏನ್ ಬೇಡ ಅಂತಂದಲ್ಲ, ಇನ್ನೇನಕ್ಕೆ ಬೇಕಾಗಿಲ್ಲ.
ಅಲ್ಲ, ಹಿಂದೆ ನಾನು ತಗೋತೀನಿ, ಮುಂದೆ.
ಸರಿ ಸರಿ. ಏನೇ ಇರೇ.
ಅಲ್ಲ, ಇಲ್ಲಿ ಮುಂದೆ ತಗೋಬೇಕಲ್ಲ. ಏಯ್
ಏ, ಇರ್ಬೇಡ, ಎಲ್ಲ ತಗೊಳಕ್ಕೆ ಏನ್ ಇಟ್ಕೊಳ್ಳು ಸ್ವಲ್ಪ ಕೆಲಸ ಇದ್ರೆ ಇರೇ ನನಗೆ.
ಏಯ್,
ಓವರ್ ಆಗೆಲ್ಲ ಮಾತಾಡಬೇಡ ಹರ್ಷಿತಾ, ಲಿಮಿಟ್ ಆಗಿರ್ಲಿ.
ಅಲ್ಲ, ಇದ್ರಲ್ಲಿ ಏನು ಓವರ್ ಇದೆ?
ಏನು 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 ಕಾಮಿಡಿ ಮಾಡ್ತೀಯಾ? ಇವಾಗ ಯಾರಿಗೆ ಕೂದ್ಲಿಲ್ಲ ಅಂತ ಹೇಳ್ತಿದ್ಯಾ ನೀನು?
ಇವಾಗ
ಸಾಕು, ಕಾಮಿಡಿ ಕಾಮಿಡಿ ಸಾಕು. ಅವಾಗ ನೋಡ್ತಾ ಇದೀನಿ ಸಾಕು. ನಾನು ಒಬ್ಳಿಗಿಲ್ಲ, ನಿನಗೂ ಮುಂದೆ ಕಡೆ ಕೂದ್ಲಿಲ್ಲ, ಅರ್ಥ ಮಾಡ್ಕೋ. ನಿಂದೇನ್ ಬಾರಿ ಇಲ್ಲ, ನೀ ನಿನ್ನ ಹತ್ರ ಇದ್ರೂ ನನ್ನ ಹತ್ರ ನನಗೆ ಹೇಳಿದ್ರೆ ಓಕೆ, ನಿನ್ನ ಹತ್ರನೂ ಇಲ್ಲ ಅದು.
ಸರಿ ಬಿಡು.
ಹಲೋ, ನನ್ನ ಹತ್ರನೂ ಇಲ್ಲ, ಅದು ನನಗೂ ಗೊತ್ತು. ನೀನು ಓವರಾಗಿ ಆಡಕ್ ಹೋಗ್ಬೇಡ. ಜೋಕಾಗಿ ಹೇಳಿದ್ ನಾನು, ಅರ್ಥ ಆಯ್ತಾ? ಸುಮ್ಮನೆ ಎಲ್ಲ ಸೀರಿಯಸ್ ಆಗಿ.
ಜೋಕು ಹರ್ಷಿತಾ,
ಏಯ್ ವಿನು, ಆಫ್ ಮಾಡೆ, ಆಫ್ ಮಾಡೋ ನಿಮಿಷ.
ಏಯ್
ಏಯ್ ವಿನು, ನೀನು ಆಫ್ ಮಾಡು ಫೋನ್. ಇವಳು ಯಾಕೋ ಓವರ್
ಜೋಕು ಜೋಕಲ್ಲಿರ್ಲಿ, ಅದೆಲ್ಲ ಏನು ಕೂದಲು ಬಗ್ಗೆ ಮಾತಾಡೋದು ನೀನು? ಅದೆಲ್ಲ ಬೇಡ
ಇನ್ನೇದ್ರ ಬಗ್ಗೆ ಮಾತಾಡ್ಲಿ ನಾನು? ಏನಾಗೋಯ್ತು ಇವಾಗ ಕೂದಲು ಬಗ್ಗೆ ಮಾತಾಡಿದ್ದಕ್ಕೆ?
ಸರಿ, ಇಬ್ರಿಗಿಲ್ಲ ಇಬ್ರಿಗಿಲ್ಲ ಇಬ್ರಿಗಿಲ್ಲ.
ಅಲ್ಲ ಕಣೆ, ಇವಾಗ ನೋಡ್, ನಾನು ಹೇಳಿದ್ದೇನು, ಎಕ್ಸ್ಟೆನ್ಷನ್ ತಗೊಂಡಂತ ಕೇಳ್ದೆ.
ಹಾಂ, ಎಕ್ಸ್ಟೆನ್ಷನ್ ಹಾಂ, ನಾನೇ ಹೇಳ್ದೆ.
ಹಿಂದೆ ಕಡೆಗೆ ನಾನು ತರ್ತೀನಿ ಕಣೆ, ಇಲ್ಲಿ ಮುಂದೆ ಕಡೆಗೆ ನೀನ್ ತಗೊಂಬ ಅಂತ,
ನಾನು ಹೇಳ್ದೆ ಶಾರ್ಟ್ ಹೇರ್ ಇದೆ ಅವಳಿಗೆ ಅಂತ ಹೇಳ್ದೆ, ಹೌದು.
ಇಲ್ಲಿ ಮುಂದೆ ಕಡೆಗೆ ಬೇಕಾ ಅಂತ ನಾನ್ ಕೇಳಿದ್ ಕಣೆ ಅವಳಿಗೆ.
ನೋಡು, ಪದೇ ಪದೇ ಬೇಡ. ನಾನು ಅದೇ ಹೇಳ್ತಾರೆ, ಪದೇ ಪದೇ ಬೇಡ ಹರ್ಷಿತಾ, ಈ ಸರಿ ಇರಲ್ಲ ನೋಡು.
ಏಯ್ ನೋಡು, ನಾನು
ನಮ್ಮ ಮನೆಗೆ ಬಂದಿದ್ದೆ, ಖುಷಿಯಿಂದ ಸುಮ್ಮನೆ ಇದ್ಬಿಡು. ನನಗೆ ಹುಚ್ಚ ಬೇಡ ಅಷ್ಟೇ.
ಓ ದೇವ್ರೇ, ಸರಿ ಆಯ್ತು ಬಿಡ್ರಮ್ಮ. ಹರ್ಷು
ಅಮ್ಮ ಕರಿ ಹೋಗಿ, ಅಮ್ಮ ಕರಿ ಹಿಂಗೆ
ದೇವ್ರು
ಅಲ್ಲೇ ಇವಾಗ ಏನಂದೆ ಅಂತ ಜಸ್ಟ್ ಇದು ಜೋಕಕ್ ತಾನೇ ಹೇಳಿದ್ದು.
ನೋಡು ಹರ್ಷಿತಾ, ಸಾಕು. ಕಾಮಿಡಿ ಒನ್ ಟೈಮ್ ಮಾಡಿದ್ರೆ ಕಾಮಿಡಿ, ಎರಡು ಟೈಮ್ ಮಾಡಿದ್ರೆ ಕಾಮಿಡಿ, ಪದೇ ಪದೇ ಅದ್ರ ಬಗ್ಗೆ ಮಾಡಿದ್ರೆ ಕಾಮಿಡಿ ಅಲ್ಲ.
ಇವಳು ಬೇರೆ ಎಫರ್ಡಲ್ಲಿ ವಿಡಿಯೋ ಮಾಡ್ತಾವಳೆ ಎಲ್ಲನಲ್ಲಿ.
ಓವರಾಗಿ ಆಡ್ಬೇಡ ನೀನು, ಅರ್ಥ ಆಯ್ತಾ? ನಾನು ಸುಮ್ಮನೆ ಜೋಕಿಗೆ ಅಂದಿದ್ದು. ಏನ್ ನೀನೇನು ಅಂದೇ ಇಲ್ವಾ ನನ್ಗೆ?
ನಾನು ಒನ್ ಟೈಮ್ ಅಂತ ನಿಂತರ ಪದೇ ಪದೇ ಹೇಳ್ತೀನ?
ಹಾ,
ಅದೇನು ಎಕ್ಸ್ಟೆನ್ಷನ್ ಅಂತೆಲ್ಲ ಹೇಳೋದು?
ನೀನ್
ಅದು ಹೆರಿಡಿಟಿ, ಹೆರಿಡಿಟಿ. ನಿನ್ಗೂ ಅದೇ ಇದೆ, ನಿನ್ಗೂ ಅದೇ ಇದೆ.
ನಾನಂದ್ರೆ ನಾಲ್ಕು ಜನದ ಮುಂದೆ ಹೇಳಿದೀನಿ, ನನಗಿದೆ ಇಲ್ಲ ಅಂತ ನೀನ್ ಕೈಯೆಲ್ಲ ತೋರ್ಸ್ಕೊಂಡ್ ಮಾತಾಡ್ಬೇಡ ನನ್ನ ಹತ್ರ, ಅರ್ಥ ಆಯ್ತಾ?
ನಾನು I'm sorry.
ನೀಟಾಗಿ ಮಾತಾಡೋದ್ ಕಲ್ತ್ಕೋ.
ನಾನೇನು ಕೈ ತೋರ್ಸ್ಬಿಟ್ಟು ನಾನು ಹಿಂಗೆ ಹಿಂಗೆ ಮತ್ತೆ ಮಾತಾಡಿಲ್ಲ,
ನನಗೂ ಗೊತ್ತು ಮಾತಾಡೋದು, ನೀನೊಬ್ಳಗೆ
ಸಾಕು ಸಾಕು, ಆಯ್ತು.
ಅರ್ಥ ಆಯ್ತಾ?
ಎಲ್ಲ ಮಾತಾಡ್ತಾ ಇರೋದು.
ಕೂಲ್ ಕೂಲ್,
ಕೈ
ಸಾಕಾಯ್ತು,
ಸಾಕಾಯ್ತು, ಆಯ್ತಾಯ್ತು ಬಿಡು.
ತೋರ್ಸ್ಬಿಟ್ಟೆ ಮಾತಾಡಿದ್ ನೀನು. ಏ ನೀನ್ ಸುಮ್ಮನೆ ಇರ, ನಾನು ಅವಳ ಹತ್ರ ಮಾತಾಡ್ತಾ ಇದ್ದೀನಿ.
ಏ ಹರ್ಷ, ಹಂಗ ಹರ್ಷ, ನಮ್ಮ ಮನೆಗೆ ಬಂದಿದ್ದೆ ಹಂಗೆ ಹಂಗೆ ಜಗಳ ಆಡೋದು ಬೇಡ ಅಂತ.
ಆಯ್ತು ಬಿಡು, ಸಾರಿ.
ನಿಮ್ಮನೆಗೆ ಬಂದಿದ್ದೀನಿ ಅಂದ್ಮೇಲೆ ನೀನ್ ಅರ್ಥ ಮಾಡ್ಕೊಬೇಕು ಅದನ್ನ.
ಅಲ್ಲ, ಇವಳಿಗೆ ಬೈತಿದ್ದೀನಿ, ಒಬ್ಳಿಗೆ ಬೈತಿಲ್ಲ ನಾನು. ಏ ಯಾಕೆ ಲೂಸು?
ನಾನು ಸುಮ್ಮನೆ ತಾನೇ ಅಂದಿದ್ದು, ಏನಕ್ಕೆ ಹಂಗೆಲ್ಲ ಮಾಡ್ತಾ ಇದೀಯಾ?
ನಾನೇನ್ ಮಾಡ್ದೆ? ನಾನು ದಿಂಬೆತ್ಕೊಂಡು ನಂಗೆ ಕುತ್ಕೊಬೇಕು, ಅದ್ರ ಏನಿದೆ ತಪ್ಪು?
ಇಲ್ಲಿತ್ತು ತಾನೇ ದಿಂಬು, ಏನಕ್ಕೆ ಕೊಡ್ದೆ ನನ್ಗೆ ಇವಾಗ?
ಅಯ್ಯೋ ಆಯ್ತು ಆಯ್ತು
ನೀನು ಒಂದ್ ನಿಮಿಷ,
ನೀನು ಓವರ್ ಆಡ್ಬೇಡ ಸುಮ್ಮನೆ, ನನಗೆ ಪಿತ್ತ ನೆತ್ತಿಗೇರ್ಸ್ಬೇಡ, ಅರ್ಥ
ಏ
ನಾನೇನ್ ನಿನ್ಗೇನು
ಆಯ್ತಾ?
ಆಯ್ತು
ಹೊಡಿಯಲ್ಲಮ್ಮ, ನಾನ್ ನಿನಗೆ ಹೊಡಿಯಕ್ಕಾಗತ್ತೆ.
ಯಾಕ್ರೋ, ಏನಾಯ್ತು?
ಆಯ್ತು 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 ಆಯ್ತು
ಯಾಕೆ?
ಬಸ್ ಸುಮ್ಮನೆ ಇರಪ್ಪ.
ಆಯ್ತು.
ಹಾಂ,
ಇವಳು ಓವರಾಗಿ ಆಡ್ತಾ ಇದ್ದಾಳೆ.
ಏನಾಗಿಲ್ಲ ಏನಾಗಿಲ್ಲ.
ಏನೋ ಒಂದ್ ಜೋಕಿಗೆ ಮಾತಾಡಿದ್ರೆ ನೋಡಿ ಹೆಂಗ್ ಆಡ್ತಿದ್ದಾಳೆ ಅಂತ.
ತಲೆ ಮುಂದೆ ಕೂದ್ಲಿಲ್ಲ ಅಂತ ನಂಗೆ ರೇಗಿಸ್ತಾವಳೆ
ಏನು ನಿನಗಿದ್ಯಾ?
ಇಲ್ದೇ ಇರೋದು ತಾನೇ ಹೇಳಿದ್ದು.
ನಿನಗಿದ್ಯಾ? ಇದಕ್ಕೆ ಬಂದಿದ್ದೀರ ಗಲಾಟೆ ಮಾಡಕ್ಕೆ ನೀವು?
ಅಮ್ಮ ನೀನು, ನಾನು ನಿನ್ ಮಗಳು, ನೀನ್ ನನಗ್ ಸಪೋರ್ಟ್ ಮಾಡ್ಬೇಕು, ಅವಳಿಗಲ್ಲ.
ನಡ್ರಿ ಮನೆಗೆ, ನಡ್ರಿ ನೀವು. ಏ ಏ ಅಲ್ಲ, ಈಗ ನಾವು ಅವ್ರ ಮನೆಗೆ ಬಂದಿರೋದು, ಅವಳಿಗೆ ನಾನು ರೆಸ್ಪೆಕ್ಟ್ ಕೊಡಬೇಕು ನಾವು.
ಅವಳ ಮನೆಗೆ ನಾನ್ ಬಂದಿದ್ದೀನಿ ಅಂತಂದ್ರೆ ಅವಳು ನನ್ನ ಚೆನ್ನಾಗ್ ನೋಡ್ಕೊಬೇಕು,
ಕಾಮಿಡಿ ಒನ್ ಟೈಮ್ ಮಾಡ್ರೆ ಸಚ, ಎರಡು ಟೈಮ್ ಮಾಡ್ತೀನಿ ನಾನು.
ಹಾಂ, ಪದೇ ಪದೇ ಮಾಡಿದ್ರೆ ಏನು ಮಾಡೋದು ಅವಳು?
ಅವಳು ನನ್ನ ಚೆನ್ನಾಗ್ ನೋಡ್ಕೊಬೇಕು.
ಈಗ ನಾಳೆ ಟೆನ್ಷನ್ನು ಮಗುಗೆ, ನಾಳೆ ಬೆಳಿಗ್ಗೆ ಅವಳಿಗೆ ಅಲಂಕಾರ ಮಾಡಬೇಕು.
ಸುಮ್ನೆ ಹೋಗಪ್ಪ ನೀನು. ಏನು ಏನ್ ಅದವಳಿಗೆ ಬುದ್ಧಿ ಇರ್ಬೇಕು,
ಹಾಂ, ಇವೆಲ್ಲ ಬೇಕಾ ನಿಮಗೆ?
ಅದವಳಿಗೆ ಬುದ್ಧಿ ಇರ್ಬೇಕು.
ಹಾಂ, ಸುಮ್ಮನೆ.
ರೆಡಿ ಮಾಡೋಳು ನಾನು ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಅನ್ಬಿಟ್ಟು ಏನಂತ ತಿಳ್ಕೊಂಡಿದ್ಯಾ ನೀನು?
ಅದಕ್ಕೆ ನಾನು ಬೆಳಿಗ್ಗೆ ಹೋಗು ಅಂದೆ ನಿನ್ನ. ಏನು ಹೇಳಿದೆ ನಾನು? ಬೆಳಿಗ್ಗೆ ಹೋಗು, ಈಗ ಬೇಡ, ಬೆಳಿಗ್ಗೆ ಹೋಗಿ ಮೇಕಪ್ ಬೆಳಗ್ಗೆ ತಾನೇ ಮಾಡ್ತಿದ್ದು. ಈಗ ಏನಕ್ಕೆ ಬಂದ್ರಿ? ಜಗಳ ಮಾಡಕ್ಕೆ ಬಂದ್ರೆ ನೀವು? ನಡ್ರಿ ಮನೆಗೆ.
ನಮ್ ಡ್ಯಾಡಿ ಬಕ್ರ.
ಅವರೇ ಪಕ್ಕ ಹಾಕ್ಬೇಕು.
ಅವರೇ ಬಕ್ರ ಹಾಕೋದ್ರು.
ನೋಡಿ ನಕ್ಕೊಂಡು ಓಡೋಗ್ಬಿಟ್ರಿ. ಆಕ್ಚುಲಿ ಗೈಸ್, ನಮ್ ಡ್ಯಾಡಿ ಮತ್ತೆ ಮನೆಯವ್ರಿಗೆಲ್ಲರಿಗೂ ಪ್ರ್ಯಾಂಕ್ ಮಾಡಿದ್ ನಾವು.
ಪ್ರ್ಯಾಂಕ್ ಮಾಡಿದ್ದು.
ಗೊತ್ತಿಲ್ಲ ಎಷ್ಟು ವರ್ಕೌಟ್ ಆಗಿದ್ಯಾ ಏನೋ ಅಂತ.
ಇರೇ.
ಬೇಡ ಬೇಡ ಬೇಡ, ಸಿಗ್ನೇಚರು ಅಲ್ಲ.
ಏ, ನಮ್ ಸಿಗ್ನೇಚರ್ ಮಾಡೋಣ. ಏನ್ ಮನೆ ಅನ್ರೆಸ್ಪೆಕ್ಟು, ಇಷ್ಟೊಂದು ಜೋರ್ ಜಗಳ ಆಡ್ತಾ ಇದ್ರು, ಒಬ್ರು ಬಂದು ನಿಲ್ಲಿಸ್ತಾ ಇಲ್ಲ, ತಲೆ ಕೆಡ್ಸ್ಕೊಂತಾ ಇಲ್ಲ, ಅವ್ರ ಪಾಡಿ ಕುತ್ಕೊಂಡು ಜಗಳ
ಜೋರ್ ಜಗಳ ಆಡ್ತಿದ್ವಿ ಎಲ್ಲ, ಅವ್ರ ಪಾಡ್ಗವ್ರು ಮಾತಾಡ್ತಿದ್ರು.
ಅವ್ರು ಯಾಕೆ ಗೊತ್ತಾ, ಆಡಾಟ್ಲ ಆಡ್ಕೊಳ್ಳಿ ಅಂತ.
ಆಡ್ಬೇಡಿ ಅಂತ ಇದಾರೆ. ಆಕ್ಚುಲಿ ಬೇಕಾದ್ರೆ ನಾವು ಇಷ್ಟೊಂದು ಜೋರ್ ಜಗಳ ಯಾವತ್ತೂ ಆಡಲ್ಲ, ಅದೇನ್ರು ಒಂದೊಂದೇ ಮಾತಷ್ಟೇ, ಒಂದೇ ಮಾತು, ಈ ರೇಂಜಿಗಿಲ್ಲ.
ಮಾತೆಲ್ಲ ಸೀನೇ ಇಲ್ಲ ಬಿಡು. ಈ ರೇಂಜ್ಗೆಲ್ಲ ನಾವ್ ಯಾವತ್ತೂ ಆಡೇ ಇಲ್ಲ, ಆಡೋದು ಇಲ್ಲ ಅಂತ.
ಏನೋ ಅವ್ರ ಸ್ವಲ್ಪ ಎದುರ್ಸೋಣ ಅಂತ ಹಿಂಗ್ ಮಾಡಿದ್ರೆ ಏನ್
ನಮ್ ಡ್ಯಾಡಿ ಒಬ್ರೇ ಬಕ್ರ ಆಗಿದ್ದು, ಅಲ್ಲಿರೋರೆಲ್ಲ ಹಿಂಗ್ ನೋಡ್ತಾ ಇದ್ರು ಅಷ್ಟೇ, ಬಟ್ ಎದ್ದು ಬರ್ಲೇ ಇಲ್ಲ ಅವರು.
ಅಮ್ಮ ಬಂದ್ರು ಅಮ್ಮ.
ನಿಮ್ಮಮ್ಮ, ಅವರಮ್ಮ ಹಿಂಗ್ ನಿಂತಿದ್ರು, ಏನ್ ಮಾತಾಡ್ತಾರ ಇವ್ರು
ಊಟ ಕೊಡ್ಬಾ ಆಯ್ತು.
ಏ ನಮ್ಮ
ಅಂತ ಬಕ್ರ.
ಅಮ್ಮ ಏನಮ್ಮ ನಿನ್ ಶೋಕ ಮಗ್ಳೇ ಬಿಡ್ರಿ. ಏನಂದಿದ್ದು? ಏನಂದೆ? ಏನಂದೆ?
ಇಬ್ರು ಅನ್ಕೊಂಡ್ರು.
ಅಯ್ಯೋ ಆಂಟಿ, ನಾವು ಸುಮ್ನೆ ಪ್ರ್ಯಾಂಕ್ ಮಾಡಿದ್ದು. ಶಾಕ್ ಆಯ್ತಾ?
ಶಾಕ್ ನೀನ್ ಪಟ್ಕೊಂಡಿಲ್ವಲ್ಲ ಅಂತ ಹೇಳ್ತಾರ ಅದಕ್ಕೆ ಅವ್ರಿಗೆ.
ಇಲ್ಲ, ಅವ್ರ ಹಿಂಗ್ ಬಂದು ಹಿಂಗ್ ನಿಂತ್ಕೊಂಡ್ ನೋಡ್ತಾ ಇದ್ರು, ಬಟ್ ಏನೋ ಮಾತಾಡಿಲ್ಲ. ನಮ್ ಡ್ಯಾಡಿ ಇದ್ರಲ್ಲ ಅಂತ.
ಪಾಂಡುರಂಗ.
ಈಗ ಏನಾದ್ರು ಜಗಳ ಆಗಿದ್ರೆ ಏನ್ ಬುದ್ಧಿವಾದ ಹೇಳ್ತಿದ್ದೆ?
ಪಕ್ಕ ಇರ್ತೀನಿ, ಎಂತದೇ ಜಗಳ ಆಗಿರ್ಲಿ ಪಕ್ಕ.
ಇವರು ಇವ್ರು ಪಕ್ಕ ಇವರು ಇವ್ರಿಗೆ ಬೈತಾ ಇದ್ರು, ನಮ್ಮ ಅಪ್ಪ ನನಗೆ ಬೈತಾ ಇದ್ದಿದ್ದು ಪಕ್ಕ.
ಪಕ್ಕ.
ಅದೇನೆ, ನಿಮ್ಮ ಅಪ್ಪ ಬಂದ್ರೆ ನಿನಗೆ ಬೈತಿದ್ದಿದ್ದು, ನಮ್ಮ ಅಮ್ಮ ಆಗಿದ್ರೆ ನನಗೆ ಬೈತಿದ್ದಿದ್ದು ಅಷ್ಟೇ.
ಪಕ್ಕ.
ಇವಳು ಅಷ್ಟೇ, ನಾವೆಲ್ಲ ಹೋದ್ಮೇಲೆ ಮುಚ್ಕೊಂಡಿರಕೈತಿದ್ವಿ, ನಿಂಗೆ ಏನ್ ಕೆಳಗೆ ಮಾತಾಡ್ಬೇಕು ಅಷ್ಟೇ ಬರ್ತಾಳೆ ತಾನೆ ಹೋಗು ಅಂತ
Very good, very good.
ಶ್ವೇತಾ, ಎಲ್ಲ ಮಾಡಿದ್ದು ಊಟ ಬಂದು.
ಅಂತ.
ಸರಿ ಗಾಯ್ಸ್, ನಾನು
ಸರಿ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಾಳೆ ಮತ್ತೆ ಅದೇನು ಅಂತ ಅಂದ್ಬಿಟ್ಟು ನಾಳೆ ಹೇಳ್ತೀವಿ. ಏನು ಸರ್ಪ್ರೈಸ್ ರಿವೀಲ್ನ ನಾಳೆ ಮಾಡ್ತೀವಿ ನಾವು.
Surprise reveal ಮಾಡ್ತೀವಿ. ಎಸ್ ಇವಾಗ ಗೆಸ್ಟ್ ನೋಡಿ.
ಸೊ ನಾಳೆ ಮಾಡ್ತೀನಿ. ಸರಿ ಸರಿ ಸರಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಾಳೆ ಏನು ಸರ್ಪ್ರೈಸ್ ಅಂತ ಆ ವಿಡಿಯೋನಲ್ಲಿ ರಿವೀಲ್ ಮಾಡ್ತೀನಿ. So yeah, thank you so much for watching. Bye. I think ಈ ಒಂದು ಪ್ರ್ಯಾಂಕ್ ವರ್ಕೌಟ್ ಆಗಿದೆ ಇಲ್ಲೋ I don't know, because first time ನಾವು ಪ್ಲ್ಯಾನ್ ಏನು ಮಾಡಿರ್ಲಿಲ್ಲ, for the first time ಮಾಡಿರೋದು.
ಅಂದ್ರೆ ನಾವ್ ಎಷ್ಟೇ ರುಚಿ
ಸೊ ಹೆಂಗೆ ಬಂತೋ ಏನೋ ನನಗೆ ಗೊತ್ತಿಲ್ಲ. Yeah, that's it.
ಚೆನ್ನಾಗೇ ಬಂದಿದೆ.
Yeah, that's it. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್
ಹಿಂಗೆ ಬಾಯ್
ಎಲ್ಲರೂ ಬಾಯ್ ಮಾಡ್ಬಿಡ್ರಿ.
ಬಾಯ್ ಮಾಡು.
Bye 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 bye.
ಬಾಯ್. ನಾನು ಒಪಿನಿಯನ್ ಕೇಳ್ತೀನಿ, ಒಪಿನಿಯನ್ ಇರಬೇಕು. ಬೇಡ, ಅದನ್ನ ಹೇಳಂಗಿಲ್ಲ, ನಾಳೆ ಬೆಳಗ್ಗೆ ಎಲ್ಲ ಹೇಳೋದು.
ಹಾಯ್ ಮನು, ಹಾಯ್ ಮಾಡು ಯೂಟ್ಯೂಬರ್ಗೆ.
ಕರೆಕ್ಟ್.
ಏನು ಮಾಡ್ತಿದ್ದೀರಾ ಮೇಡಮ್?
ತೋರ್ಸು ತೋರ್ಸು ಏನು ಮಾಡಿದ್ರು ಅಂತ. ನೇಲ್ ಪಾಲಿಶ್ ಆಗ್ತಾ ಇದ್ದಾಳೆ.
ಏನ್ ಸ್ಪೆಷಲ್ಲು?
ಏನೋ
ಏನು ಮೇಡಮ್ ಮೆಹಂದಿ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ ಅಕ್ಕ ತಂಗಿರಿಬ್ರು? ಏನು ಸ್ಪೆಷಲು?
ನಮ್ ಶ್ವೇತನ್ ಕೂರಿಸ್ತವ್ರ ಅದಕ್ಕೆ.
ಮುಚ್ಕೊಳ್ರಿ.
ನಾಳೆ ಏನು ಎಕ್ಸೈಟ್ಮೆಂಟ್ ಇದೆಯಾ ಹರ್ಷಿತಾ?
ಅಫ್ಕೋರ್ಸ್, ನಾನು ಆಲ್ರೆಡಿ ವ್ಲಾಗಲ್ಲೆಲ್ಲ ಹೇಳ್ಬಿಟ್ಟಿದ್ದೀನಿ. ನೀನು ಆ ವ್ಲಾಗ್ ಬಂದಾಗ ನೋಡು.
ಹೌದಾ?
ಅಳ್ಬೇಡ, ಅಳ್ಬೇಡ.
ಸರಿ ಆಯ್ತು. ನಿತಿನ್, ನೀನು ಹೇಳೋ, ನೀನು ಹೇಳೋ, ನೀನು ಹೇಳೋ, ಏನು ಎಕ್ಸೈಟ್ಮೆಂಟ್ ಇದೆಯಾ ಹೇಳು.
ಇದೆಲ್ಲ ನಿನ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀಯಲ್ಲ ನೀವೆತ್ತ ಅವಾಗ ಕೇಳು.
ಎಕ್ಸೈಟ್ಮೆಂಟ್ ನನಗೆ ನಿನಗಿರ್ಬೇಕು.
ಮಿಕ್ಕಿದ ಎರಡು ನಾಳೆ ಬರ್ಕೊಟ್ಟೆ ಕೊಡ್ತೀನಿ 6:30ಗೆ ಅಂತವ್ರೆ.
ನಿನ್ಗೆ ಹಾಕೊಳಕ್ಕೆ.
ಹೊಡಿತೀನಿ ನಿನಗೆ.
ನಾನೀಗ ನನ್ನ ಅಮ್ಮನ ಕೈಲಿ ಕೊಡ್ತೀನಿ ಆಂಟಿ ಕಾಲ್ ಮಾಡ್ಬಿಟ್ಟು.
ಏನ್ ನನಗೆ ಟಾಂಗ್ ಕೊಡ್ತಿದ್ಯಾ?
ಮಾತಾಡಿ ಅಮ್ಮ ಹೇಳ್ತಾರೆ ಇವಾಗ ಬೆಳಗ್ಗೆ 6:30ಗೆ, 6 ಗಂಟೆಗೆ ರೆಡಿ ಇರಬೇಕು, ಬರ್ತೀವಿ ಅಂತ ಹೇಳ್ತಾರೆ.
ಏನ್ ಅನ್ಕೊಂಡಿದ್ಯಾ? ಓವರಾಗೆಲ್ಲ ಮಾತಾಡ್ಬೇಡ. ಏನು ಏನ್ ಕೂದ್ಲಿಲ್ಲ ಏನರ್ಥ?
ಏ ಏನೇ? ಏನು ಏನು ಓವರ ಮಾಡ್ತಾ ಇದೀಯಾ?
ಏನು ಕೂದ್ಲಿಲ್ಲ ಏನರ್ಥ?
ಹಾಂ, ಅದೇ.
ಏನ್ ಅನ್ಬಿಟ್ಟೆ ಇವಾಗ ನೀನು?
ನನ್ ಬುಡನು ಒಂದೇ, ನಿನ್ ಬುಡನು ಒಂದೇ. ನನ್ ಕೂದ್ಲಿ ನಿಂಗೂ ಕೂದ್ಲಿಲ್ಲ.
ಹೌದು, ಇಲ್ಲ ಏನ್ ಇವಾಗ ಏನ್ ಮಾಡ್ಕೊಂಡ್ಬಿಡ್ತೀಯಾ?
ನನಗೆ ನೀನು ಹೇಳೋದು.
ಏಯ್ ಬೋಡಿ, ಏನೇ ಮಾಡ್ಕೊಂತೀಯ?
ಏ ಏ ನಿನ್ ಕಡೆ.
ಫೋನ್ ಮಾಡೋದಾ?
ನಾನು ಸೀರಿಯಸ್ ಆಗುತ್ತೆ. ನೀನೇನ್ ಆಗ್ತೀಯ? ನೀನೇನ್ ಆಗೋದು?
ಏ ಮತ್ತೆ ಅವನು ಎಲ್ಲಿಂದ ಬರ್ತಾನೋ ಅಡ್ರೆಸ್ ಎಲ್ಲ ಗೊತ್ತಾಗ್ಬೇಕಲ್ಲೇ.
ಏ ಏನು ಕರಿ, ಯಾರನ್ನ ಕರಿತೀಯ ನೋಡ್ತೀನಿ.
ಇವಾಗ ಏನಂದ್ರೆ ಎಕ್ಸ್ಟೆನ್ಷನ್ ತಂದಿದ್ಯಾ ಕೂದ್ಲು ಅಂದೆ.
ಬಿಡು, ಗಾಡಿ ಆಗ್ಬಿಡು ಅವರು ಕೊಟ್ಟು ಕಳ್ಸಿದ್ರೆ ಕೊಟ್ಟು ಕಳ್ಸಲ್ಲಪ್ಪ.
ನಾನು ಹೇರ್ ಅಂದ್ಬಿಟ್ಟು ಹೇರ ಅಂದ್ರೆ ಮುಂದಕ್ಕೆ ಅಂತ ಹೇಳ್ಬಿಟ್ಟು ನನಗೆ.
7 ಗಂಟೆ ಮಾಡ್ಬಿಟ್ರೆ ಏನು ಮಾಡೋದು? ನಾವು ನಿಂತ್ಕೊಂಡು ಅವ್ರ ಮನೆ ಮುಂದೆ ಪಟ್ಟಂತ ಕೊಡ್ತಾರೆ. ಇಲ್ಲ ಬಿಡು ಅಂತ ಇನ್ನೂ ಅರ್ಧ ಅರ್ಧ ಗಂಟೆ ಲೇಟ್ ಮಾಡ್ಬಿಟ್ರೆ ಯಾಕೆ ನಮ್ಮ ಅತ್ತೆ ಅಂತವ್ರೆ, ಬೇಡ ಬೇಡ ನೀನೇ
ಏಯ್
ಏನು?
ಬಿಸ್ಕೊಂಡ್ಬಿಡು, ಡಿಲೇ ಮಾತ್ರ ಆಡ್ಬೇಡ ಅಂತವ್ರೆ.
ಏನ್ ಮದ್ವೆ ಆಗ್ತಾ ಇದೆಯಾ ಅಂತ ಓವರಾಡ್ತಾ
ಏ ಏನೇ ನಾವು ಅಕ್ಕಂಗೆಲ್ಲ ಹೊಡೆಯೋದು ನೀನು?
ಏಯ್ ನಿಂದೇನೆ?
ಯಾಕೆ?
ಏಯ್ ಬಾರೆ ವಿನೋ, ನೀನು ಏನು ಏನು ಬಾ ಹಂಗ ಅನ್ಕೊಂಡು ನೀವು ಅಕ್ಕ ತಂಗಿರಲ್ಲ, ಇಡೀ ಫ್ಯಾಮಿಲಿ ಫ್ಯಾಮಿಲಿ ಬಂದ್ರು ಈ ಬೆಳ್ಳಲ್ಲಿ ಆಡಿಸ್ಬಿಡ್ತೀನಿ.
ಓ ಅಲ್ಲಿ ವಿಡಿಯೋ ಮಾಡಮ್ಮ ನೀನು. ಅಲ್ವಾ? ನೋಡಿ ಹಿಂಗ್ ಮಾಡೋರು ನೋಡು ಎಷ್ಟು ಬೇಜಾರಾಗ್ತೈತೆ ನಂಗೆ.
ಹೌದಾ? ಮಾಡ್ದೆ ಕೊಡಲಿ, ಬೆರಳಲ್ಲಿ ಏನಾಯ್ತಂತ ನೋಡ್ತೀನಿ.
ಅದಕ್ಕೆ ನಾನು ಟ್ರೈ ಮಾಡಲ್ಲ, ಫಿಟ್ ಆಗುತ್ತೋ ಲೂಸ್ ಆಗುತ್ತೋ ಏನಂತ ಗೊತ್ತಿಲ್ಲ ಆಂಟಿ.
ತೊಳ್ದಿದ್ಯಾ?
ತೊಳಿತೀಯಾ?
ಬೇಡ ಹರ್ಷಿತಾ, ನನ್ನನ್ನು ಕೆಣಕ್ಬೇಡ,
ನಮ್ಮ ಸಂಜೆ ಡೇಟ್ ಇಲ್ಲ, ಸಂಜೆ ಓಕೆ ಅಂದ್ಬಿಟ್ರು. ಬೆಳಗ್ಗೆ ಇರಲ್ಲ, ಸಂಜೆ ಓಕೆ
ಆಂಟಿ, ನಿಮ್ಮ ಮಗಳು ಓವರ್ ಆಡ್ತಾವಳೆ
ಸರಿ ಇರಲ್ಲ.
ಅಂದ್ಬಿಟ್ರು.
ಆಂಟಿ, ನಿಮ್ಮ ಮಗಳು ಓವರ್ ಆಡ್ತಾವಳೆ.
ಓವರಾಗಿ ನೀನೇನು ಮಾತಾಡೋದು?
ಏನು
ಬಿದ್ದಿದ್ದು ಲೇಟು.
ಏನು ನಿಮ್ ಕತೆ?
ಈ ಶರ್ಟ್ ಮಾಡ್ಬೇಕಾಗಿತ್ತು.
ನಾನು ಬೆಲ್ಟು ಇಲ್ಲಿ ಇಲ್ಲಿ ನೋಡಿಲ್ಲ, ಎಲ್ಲ ಬಿಚ್ಚಿ ಬಿಚ್ಚಿ ಇಟ್ಟಿದ್ದೀವಿ
ಮಾಡು, ನೀನ್ ಯಾಕೆ ನಗ್ತೆ?
ಅದೇ ತಲೆ ಕೆಟ್ಟೋಯ್ತು.
ಬೆಲ್ಟು.
ಹಂಗ ಆಂಟಿ ಇಲ್ಲ ಆಂಟಿ ಮಾಡೋದ್ರಂತೆ ನಾನು
ಯಾರು ನೀನು ಹಿಂಗೆ ಆಡ್ತಾರೆ?
ನೀನ್ ಯಾಕೆ ನಗ್ತೆ ಕಪಿ?
ಕೊಡ್ಬೇಕಂತ ಹೆಂಗ್
ಇದು ಯಾಕಪ್ಪ ಅದನ್ನ ಇಲ್ಲೇ ಇಟ್ಟಿದ್ಯಾ?
ನಗು ಬಂದ್ಬಿಡ್ತು ನನಗೆ
ನಂದು ಇದೆಲ್ಲೋ ಲೋ ಶ್ವೇತಾ,
ಅಮ್ಮ ಅಂತವ್ರೆ. ನಮ್ಮನೆ ಹೇಳ್ತೀನಿ ಕೊಡ್ತೀನಿ, ಮತ್ತೆ ಮಾಡ್ತೀನಿ ಏನಾದ್ರು ಮಾಡ್ತೀನಿ.
ಏನಪ್ಪ?
ನಂದು ಇದೆಲ್ಲೋ ಬೆಲ್ಟು?
ಅದೇ.
ಅಯ್ಯ, ಅದಲ್ಲ ಕಣೋ.
ಇಲ್ಲ.
ಕಾಲೇಜ್ ಫಿಟ್ ಆಗೋದು ಹೇಳಕ್ಕೆ ಹೇಳ್ತೀನಿ ಅವ್ರ ಅತ್ತೆ.
ಓ, ನೀನ್ ಮಾಡ್ಬೇಕಾಗಿತ್ತು ಇನ್ನ. ಏಯ್ ಲೌಡಿ ಮಕ್ಳ, ನಡೀರಿ ಮನೆಗೆ, ನಡೀರಿ ಮನೆಗೆ ಅಂದಿರೋದು.
ಅಲ್ಲೆಲ್ಲ ನಾನು
ನಮ್ಮಮ್ಮ ನೋಡಲ್ಲಿ.
My mom being my mom.
Low, ನಂದು ಇದು ಸಿಗ್ತೇನೋ ಬೆಲ್ಟು?
ಇಲ್ಲ, ಅಪ್ಪ ಅಂತ ಆ ಬೆಲ್ಟ್ ನಿಮ್ದೆ ಅಂತ ಮತ್ತೆ.
ಯಾವ?